ಸಂವಿಧಾನದ ಮೂಲಕ ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ವ್ಯವಸ್ಥೆಯನ್ನ ಹುಟ್ಟುಹಾಕಿ ದೇಶದ ಆಡಳಿತ ವ್ಯವಸ್ಥೆಗೆ ಆಧುನಿಕ ಸ್ಪರ್ಶ ನೀಡಿದ ಸಮಾನತೆಯ ಹರಿಕಾರ, ಸಮಾಜ ಸುಧಾರಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಾನ್ ಮಾನವತಾವಾದಿಯೂ ಆಗಿದ್ದಾರೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರು ಅಭಿಪ್ರಾಯಪಟ್ಟರು. ನಗರದ ಪೇಟೆ ಪ್ರೈಮರಿ ಶಾಲಾ ಆವರಣದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅಂಬೇಡ್ಕರ್ ಅವರು ವಿದ್ಯಾರ್ಥಿ ದೆಸೆಯಲ್ಲಿಯೇ ಬಹುಮುಖ ಹೋರಾಟದ ಪ್ರತಿಭೆಯಾಗಿದ್ದರು. ಸಮಾಜಶಾಸ್ತ್ರ, ನ್ಯಾಯಶಾಸ್ತ್ರ, ಅರ್ಥಶಾಸ್ತ್ರಜ್ಞರೂ ಆಗಿದ್ದ ವಿಶ್ವಜ್ಞಾನಿ ಅಂಬೇಡ್ಕರ್ ಅವರು ದೇಶದ ಕಾನೂನು ಸುವ್ಯವಸ್ಥೆಗೆ ಅಪಾರ ಕೊಡುಗೆಯನ್ನ ನೀಡಿದ್ದಾರೆ. ಅಂಬೇಡ್ಕರ್ ಅವರಿಗೆ ನೂರ ಮೂವತ್ಮೂರು ವರ್ಷಗಳಾಗಿದ್ದರೂ ಸಹ ಎಲ್ಲರ ಮನದಲ್ಲೂ ಚಿರಸ್ಮರಣೀಯ ಸ್ಥಾನವನ್ನ ಪಡೆದಿದ್ದಾರೆ. ಅವರ ಹೋರಾಟದ ಜೀವನ ಅರಿಯಲು ಒಂದು ಜೀವಮಾನವೂ ಸಾಕಾಗದು. ಇದು ಅವರ ಸಾಧನೆಗೆ ಸಾಕ್ಷಿಯಾಗಿದೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರು ತಿಳಿಸಿದರು.
ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಇದನ್ನ ಕಲಿಬೇಕಾಗತ್ತೆ. ನೂರ ಮೂವತ್ತ್ ಮೂರು ವರ್ಷ ಅವರು ಹುಟ್ಟಿ ಆದ್ರೂ ಕೂಡ ಪ್ರತಿಯೊಬ್ಬರು ಈಗ ಹುಟ್ಟಿದ ಮಗುವಿನಿಂದ ಹಿಡಿದು ಈಗ ತೀರ್ಕೊಳ್ತಾ ಇರೋ ವಯಸ್ಸಿನ ಒಂದು ಅಜ್ಜ ಅಥವಾ ಅಜ್ಜಿಯವರೆಗೂ ಪ್ರತಿದಿನ ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ತಿಳಿದುಕೊಂಡ್ರೆ, ಓದ್ಕೊಂಡ್ರೆ ಕೂಡ ಇನ್ನೂ ಹೆಚ್ಚು ತಿಳ್ಕೊಳ್ಳುವಂಥದ್ದು ಸಿಗ್ತಾನೆ ಇರುತ್ತೆ. ನಾನು ಹೇಳ್ತೀನಿ, ಒಬ್ಬರ ಜೀವಮಾನದಲ್ಲಿ ಅವರು ಒಂದು ಅವರ ಜೀವನ ಮಟ್ಟದಲ್ಲಿ ಮಾಡಿರೋ ಸಾಧನೆಯನ್ನ ನಾವು ನಾವು ಮಾಡೋದಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ಕೂಡ ಒಂದು ಜೀವಮಾನ ಕೂಡ ಸಾಕಾಗೋದಿಲ್ಲ. ಈ ನಿಟ್ಟಿನಲ್ಲಿ ತುಂಬಾ ಹರ್ಷದಿಂದ, ತುಂಬಾ ಸಂತೋಷದಿಂದ, ತುಂಬಾ ಗೌರವದಿಂದ ನಾವೆಲ್ಲ ಇವತ್ತು ಈ ಒಂದು ಸಮಾರಂಭವನ್ನ ಆಚರಿಸ್ತಾ ಇದ್ದೇವೆ. ದೇಶಕ್ಕೆ ಸಮಾನತೆ ತತ್ವ ಬೋಧಿಸಿದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಮಹಾನ್ ಮಾನ ಮಾನವತಾವಾದಿ, ಅಹಿಂಸಾ ಪ್ರಪಾದಕರು. ಸಂವಿಧಾನದಲ್ಲಿ ಅದು ಉಸಿರಾಗುವಂತೆ ಕಾಪಿಟ್ಟವರು. ಜಾತಿ, ಮತ, ಧರ್ಮ ನಿರಪೇಕ್ಷ ಮನೋಧರ್ಮದ ಹೊಸ ಅರಿವಿನ ಬೀಜ ಬಿತ್ತಿದವರು. ಪ್ರಜಾಪ್ರಭುತ್ವದ ಅಪೂರ್ವ ಚೆಲುವು ಉಳಿಯಬೇಕಾದರೆ ಅಂಬೇಡ್ಕರ್ ಅವರು ಪ್ರತಿಪಾದಿಸಿರುವ ಅಹಿಂಸಾ ಮತ್ತು ಸಮಾನತೆಯ ಪಥ ಭ್ರಷ್ಟವಾಗದಂತೆ ನಾವೆಲ್ಲ ನೋಡ್ಕೋಬೇಕು. ಆದ್ದರಿಂದ ನಾವೆಲ್ಲರೂ ಅಗತ್ಯವಾಗಿ ಕಾಪಾಡ್ಕೊಳ್ಬೇಕಾಗಿದೆ. ಸೊ ರೆಲೆವೆನ್ಸ್ ಅಂತ ನಾವು ಹೇಳ್ತಾ ಬರ್ತೀವಿ. ಕೆಲವು ಪುರುಷರು, ಮಹಾಪುರುಷರು ಅಥವಾ ಮಹಾ ಮಹಿಳೆಯರು ಕೊಟ್ಟಿರುವಂತ ಒಂದು ಒಂದು ಮೆಸೇಜ್ ಏನಿರುತ್ತೆ, ಅದು ಆ ಜನರೇಷನ್ ತಪ್ಪಿದ್ರೆ ನೆಕ್ಸ್ಟ್ ನೆಕ್ಸ್ಟ್ ಜನರೇಷನ್ಗೆ ಆಗ್ಬೋದು. ಆದ್ರೆ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ವ್ಯಾಲ್ಯೂಸ್ ಏನಿದೆ, ಅವರ ಮೆಸೇಜ್ ಏನಿದೆ, ಅದು ಇನ್ನೂ ಐನೂರು ಸಾವಿರ ವರ್ಷ ಆದ್ರೂ ಎವರ್ ಗ್ರೀನ್ ಆಗಿ ನಿರಂತರವಾಗಿ ಅಷ್ಟೇ ರೆಲೆವೆಂಟ್ ಇರುತ್ತೆ. ಹಾಗೆ ನಾವು ಹೊಸ ಹೊಸ ಅದು ಐನೂರು ವರ್ಷ ಆದ್ಮೇಲೂ ಕೂಡ ಅದೇ ಸಾಲನ್ನ ಓದಿದ್ರೆ ಕೂಡ ಅದರಲ್ಲಿ ಒಂದು ಹೊಸ ಅರ್ಥಗಳನ್ನ, ಹೊಸ ರೆಲೆವೆನ್ಸ್ ಅನ್ನ ಹುಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ, ನಮಗೆಲ್ಲ ಇವತ್ತು ತುಂಬಾ ಸಂತೋಷದ ದಿನ.
ಭಾನುವಾರ ಆದರೂ ಕೂಡ ಇವತ್ತು ಕೂಡ ಎಲೆಕ್ಷನ್ ವರ್ಕ್ ಕೂಡ ಫುಲ್ ಫ್ಲೆಶ್ಡ್ ಆಗಿ ನಡೀತಾ ಇದೆ. ಅದರ ಮಧ್ಯದಲ್ಲಿ ಕೂಡ ಈ ಒಂದು ಸಮಾರಂಭದಲ್ಲಿ ತಮ್ಮೆಲ್ಲರ ಜೊತೆ ಒಂದು ಆಚರಿಸಕ್ಕೆ ಅವಕಾಶ ಸಿಕ್ಕಿರುವಂತದ್ದು ನನ್ನ ಪುಣ್ಯ ಅಂತಾನೆ ಹೇಳ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯ ಕೋರ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಅವರು ಅನೇಕ ಪ್ರತಿಭೆಗಳು ಮತ್ತೆ ವ್ಯಕ್ತಿ ವೃತ್ತಿಗಳನ್ನು ಹೊಂದಿದ್ದವರಾಗಿದ್ದು, ಅವರು ರಾಜಕಾರಣಿ, ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ ಮತ್ತು ಸಮಾಜ ಸುಧಾಕರ ಸುಧಾರಕರಾಗಿದ್ದರು. ನಮ್ಮ ಸಂವಿಧಾನವು ಸಾಮಾಜಿಕ ಜವಾಬ್ದಾರಿಯ ತತ್ವಗಳನ್ನು ಹೊಂದಿದೆ. ಸಂವಿಧಾನವು ರಾಷ್ಟ್ರದ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳನ್ನು ಒದಗಿಸುತ್ತದೆ. ಈ ಅಂಗಗಳು ಹೇಗೆ ಕೆಲಸ ನಿರ್ವಹಿಸುತ್ತವೆ ಎಂಬುದು ರಾಷ್ಟ್ರದ ಒಂದು ಪ್ರಜೆಗಳ ಧ್ಯೇಯೋದ್ದೇಶ, ಒಲವು ಮತ್ತು ಧೋರಣೆಗಳ ಮೇಲೆ ಅವಲಂಬಿತವಾಗಿವೆ. ಸಾರ್ವಜನಿಕರು ಸಂವಿಧಾನದ ನಿಬಂಧನೆಗಳಿಗೆ ಅನುಸಾರವಾಗಿ ನಡೆದುಕೊಳ್ಳುವುದು ಬಹಳ ಮುಖ್ಯವಾದದ್ದು. ಹಾಗೆ ಎಲ್ಲ ಈ ಮೂರು ಶಾಸಕಾಂಗ, ಕಾರ್ಯಾಂಗ ಅವು ಕೂಡ ನಡೆದುಕೊಳ್ಬೇಕಾಗತ್ತೆ. ಸಂವಿಧಾನದ ನೈತಿಕತೆ, ಸಹಜ ಭಾವನೆ ಎಲ್ಲ ಇದನ್ನು ರೂಢಿಸಿಕೊಳ್ಳಬೇಕಾಗತ್ತೆ.
ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನ ಹಾಗೂ ಅಖಂಡ.